Hi ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಪಿಟ್ಯುಟರಿ ಗ್ಲ್ಯಾಂಡ್ ಮತ್ತು ಹೈಪೋಥಾಲಮಸ್ನ ಬಗ್ಗೆ ತಿಳ್ಕೊಳ್ಳೋಣ. ಈ ಹೈಪೋಥಾಲಮಸ್ ಅನ್ನುವುದು ನಮ್ಮ ಮೆದುಳಿನ ಭಾಗ. ಆದರೆ ಈ ಪಿಟ್ಯುಟರಿ ಗ್ಲ್ಯಾಂಡ್ನ ಜೊತೆಗೆ ನಾವು ಯಾಕೆ ಇದ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಂತ ನಿಮಗೆ ಡೌಟ್ ಬರಬಹುದು. ಅದು ಯಾಕಂತಂದ ನಿಮಗೆ ಗೊತ್ತಾಗುತ್ತೆ. ನೋಡಿ, ಪಿಟ್ಯುಟರಿ ಗ್ಲ್ಯಾಂಡ್ ಒಂದು ಎಂಡೋಕ್ರೈನ್ ಗ್ಲ್ಯಾಂಡ್ ಆಗಿದೆ. ಇದನ್ನು ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಹಾರ್ಮೋನ್ಗಳನ್ನು ರಿಲೀಸ್ ಮಾಡುತ್ತದೆ. ಉದಾಹರಣೆಗಾಗಿ ನಮ್ಮ ಸಂತಾನೋತ್ಪತ್ತಿಗಾಗಿ ಬೇಕಿರುವಂತಹ ಹಾರ್ಮೋನ್ಗಳು, ದೇಹದ ಬೆಳವಣಿಗೆಗೆ ಬೇಕಾಗಿರುವಂತಹ ಹಾರ್ಮೋನ್ಗಳನ್ನು ಈ ಪಿಟ್ಯುಟರಿ ಗ್ಲ್ಯಾಂಡನ್ನು ರಿಲೀಸ್ ಮಾಡುತ್ತೆ. ಆದರೆ ಹೈಪೋಥಾಲಮಸ್ ಏನು ಮಾಡುತ್ತೆ ಅಂತಂದರೆ, ಈ ಪಿಟ್ಯುಟರಿ ಗ್ಲ್ಯಾಂಡ್ ರಿಲೀಸ್ ಮಾಡಿರುವಂತಹ ಹಾರ್ಮೋನ್ಸ್ ಇದಾವಲ್ಲ, ಆ ಹಾರ್ಮೋನ್ಸನ್ನು ನಮ್ಮ ಹೈಪೋಥಾಲಮಸ್ಸೇ ಕಂಟ್ರೋಲ್ ಮಾಡುತ್ತೆ. ಅದು ಹೇಗೆಂತಂದರೆ, ಇವಾಗ ದೇಹದಲ್ಲಿ ಎಷ್ಟರ ಮಟ್ಟಿಗೆ ಹಾರ್ಮೋನನ್ನು ರಿಲೀಸ್ ಮಾಡಬೇಕು ಅದೇನಂತ ಪಿಟ್ಯುಟರಿ ಗ್ಲ್ಯಾಂಡ್ಗೆ ಗೊತ್ತಿಲ್ಲ. ಸೊ ಅದಕ್ಕಾಗಿ ಹೈಪೋಥಾಲಮಸ್ ಏನು ಮಾಡುತ್ತೆ ಅಂತಂದರೆ, ಈ ಹಾರ್ಮೋನ್ ಎಷ್ಟರ ಮಟ್ಟಿಗೆ ರಿಲೀಸ್ ಆಗಬೇಕು ಮತ್ತು ಆಮೇಲೆ ಸ್ಟಾಪ್ ಆಗಬೇಕು ಮತ್ತು ಯಾವಾಗ ರಿಲೀಸ್ ಆಗಬೇಕು, ಯಾವಾಗ ರಿಲೀಸ್ ಆಗಬಾರ್ದು ಅನ್ನೋದ್ರ ಬಗ್ಗೆ ಪೂರ್ತಿ ಈ ಹೈಪೋಥಾಲಮಸ್ಸೇ ಈ ಪಿಟ್ಯುಟರಿ ಗ್ಲ್ಯಾಂಡ್ನಲ್ಲಿರುವ ಹಾರ್ಮೋನ್ಗಳನ್ನು ಕಂಟ್ರೋಲ್ ಮಾಡುತ್ತದೆ. ಹಾಗಾಗಿ ಈ ಹೈಪೋಥಾಲಮಸ್ಸು ಪಿಟ್ಯುಟರಿ ಗ್ಲ್ಯಾಂಡ್ನ ಜೊತೆಗೆ ನಾವು ಸ್ಟಡಿ ಮಾಡಬೇಕಾಗುತ್ತೆ. ಈ ಪಿಟ್ಯುಟರಿ ಗ್ಲ್ಯಾಂಡ್ಗೆ ಹೈಪೋಫಿಸಿಸ್ ಅಂತ ಕೂಡ ಕರೆಯಲಾಗುತ್ತದೆ. ಯಾಕಂತಂದರೆ ಇದು ಹೈಪೋಥಾಲಮಸ್ನ ಅಂಡರ್ ಲೊಕೇಟ್ ಆಗಿರುವುದಕ್ಕಾಗಿ ಇದನ್ನು ಹೈಪೋಫಿಸಿಸ್ ಅಂತ ಕೂಡ ಕರೆಯಲಾಗುತ್ತದೆ. ಇದರ ಡಯಾಮೀಟರ್ ಬಂದುಬಿಟ್ಟು 1 ಸೆಂಟಿಮೀಟರ್ ಅಷ್ಟೇ ಇರುತ್ತದೆ. ವೇಟ್ ಬಂದುಬಿಟ್ಟು 0.5 ಗ್ರಾಮ್ನಷ್ಟೇ ಇರುತ್ತದೆ. ಇದರ ಲೊಕೇಶನ್ ಬಂದುಬಿಟ್ಟು ಎಲ್ಲಿರುತ್ತೆ ಅಂತಂದರೆ ಸೆಲ್ಲಾ ಟರ್ಶಿಕ ಅನ್ನುವ ಸ್ಥಳದಲ್ಲಿರುತ್ತದೆ. ಈ ಸೆಲ್ಲಾ ಟರ್ಶಿಕ ಅನ್ನುವ ಸ್ಥಳವನ್ನು ನಮ್ಮ ಸ್ಕಲ್ನ ಬೇಸ್ ಇದೆಯಲ್ಲ, ಬೇಸ್ನಲ್ಲಿ ಒಂದು ಬೋನ್ ಇರ್ತದೆ. ಆ ಬೋನು ಸ್ಫೆನಾಯ್ಡ್ ಬೋನ್. ಆ ಸ್ಫೆನಾಯ್ಡ್ ಬೋನು ಒಂದು ಡಿಪ್ರೆಷನ್ನಲ್ಲಿರುವಂತಹ ಪ್ಲೇಸ್ ಇರುತ್ತದೆ. ಅಂದರೆ ನಮ್ಮ ನೋಸು ಮೌತ್ನ ಹಿಂದ್ಗಡೆ ನಮ್ಮ ಸ್ಕಲ್ನ ಬೇಸ್ನಲ್ಲಿ ಮೆದುಳಿನ ಕೆಳಗಡೆ ಈ ಏರಿಯಾಕ್ಕೆ ಸೆಲ್ಲಾ ಟರ್ಶಿಕ ಅಂತ ಕರೆಯುತ್ತಾರೆ. ಈ ಬೋನ್ನಲ್ಲೇ ಈ ಸ್ಪೆನಾಯ್ಡ್ ಬೋನ್ ಇದೆಯಲ್ಲ, ಈ ಸ್ಪೆನಾಯ್ಡ್ ಬೋನ್ನಲ್ಲಿ ಕೆಳಗಡೆ ಹೈಪೋಥಾಲಮಸ್ನ ಜೊತೆ ಕನೆಕ್ಟ್ ಆಗಿಬಿಟ್ಟು ಇದರಲ್ಲಿ ಲೊಕೇಟ್ ಆಗಿರುತ್ತದೆ. ಹಾಗಾಗಿ ಇದನ್ನು ಈ ಏರಿಯಾಕ್ಕೆ ಸೆಲ್ಲಾ ಟರ್ಶಿಕ ಅಂತ ಕರೆಯಲಾಗುತ್ತದೆ. ಇವಾಗ ಪಿಟ್ಯುಟರಿ ಗ್ಲ್ಯಾಂಡ್ ಮತ್ತು ಹೈಪೋಥಾಲಮಸ್ನ ಮಧ್ಯೆ ಇರುವಂತಹ ರಿಲೇಷನ್ನ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಇವೆರಡೂ ಒಂದು ಯೂನಿಟ್ ಥರ ಕೆಲಸ ಮಾಡ್ತವೆ. ನಿಮಗೆ ಮುಂಚೆ ಹೇಳಿದಂಗೆ ಹೈಪೋಥಾಲಮಸ್ಸು ಪಿಟ್ಯುಟರಿ ಗ್ಲ್ಯಾಂಡ್ನ ಹಾರ್ಮೋನ್ಗಳನ್ನು ಕಂಟ್ರೋಲ್ ಮಾಡುತ್ತದೆ ಅಂತ ನಿಮಗೆ ಗೊತ್ತು. ಸೊ ಯಾವ ಥರ ಕಂಟ್ರೋಲ್ ಮಾಡುತ್ತೆ ಅಂತಂದರೆ, ಬೈ ಸೀಕ್ರೆಟಿಂಗ್ ನ್ಯೂರೋ ಹಾರ್ಮೋನ್ಸ್. ಅಂದರೆ ನ್ಯೂರೋ ಹಾರ್ಮೋನ್ಸ್ನ ಮುಖಾಂತರ ಈ ಹೈಪೋಥಾಲಮಸ್ ಪಿಟ್ಯುಟರಿ ಗ್ಲ್ಯಾಂಡ್ನಲ್ಲಿರುವಂತಹ ಹಾರ್ಮೋನ್ಗಳನ್ನು ಕಂಟ್ರೋಲ್ ಮಾಡುತ್ತದೆ. ಇವಾಗ ಹೈಪೋಥಾಲಮಸ್ ಮತ್ತು ಪಿಟ್ಯುಟರಿ ಗ್ಲ್ಯಾಂಡ್ನ ರಿಲೇಷನ್ನು ಒಂದು ಯೂನಿಟ್ ಥರ ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳ್ಕೊಳ್ಳೋಣ. ಹೈಪೋಥಾಲಮಸ್ಸು ಪಿಟ್ಯುಟರಿ ಗ್ಲ್ಯಾಂಡ್ಗೆ ಹೇಳುತ್ತೆ ಹಾರ್ಮೋನ್ ರಿಲೀಸ್ ಮಾಡೋದಕ್ಕೆ. ಆವಾಗ ಪಿಟ್ಯುಟರಿ ಗ್ಲ್ಯಾಂಡು ಹಾರ್ಮೋನ್ಗಳನ್ನು ರಿಲೀಸ್ ಮಾಡುತ್ತದೆ. ಈ ರಿಲೀಸ್ ಮಾಡಿರುವಂತಹ ಹಾರ್ಮೋನ್ಗಳು ನಮ್ಮ ರಕ್ತದಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ಈ ಹಾರ್ಮೋನ್ಗಳ ಅವಶ್ಯಕತೆ ನಮ್ಮ ದೇಹದ ಯಾವ ಭಾಗಕ್ಕೆ ಅವಶ್ಯಕತೆ ಇದೆಯೋ ಆ ಭಾಗ ಈ ಹಾರ್ಮೋನ್ಗಳನ್ನು ಯೂಸ್ ಮಾಡಿಕೊಳ್ಳುತ್ತೆ. ಈ ಯೂಸ್ ಮಾಡಿಕೊಳ್ಳುವ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ ಹಾರ್ಮೋನ್ಗಳ ಲೆವೆಲ್ ಹೆಚ್ಚು ಕಡಿಮೆ ಆಗುವಂಥ ಸಾಧ್ಯತೆ ಇರುತ್ತದೆ. ಸೊ ಅವಾಗ ಏನಾಗುತ್ತೆ, ಈ ಹೈಪೋಥಾಲಮಸ್ಗೆ ಎರಡು ಫೀಡ್ಬ್ಯಾಕ್ ಹೋಗ್ತವೆ, ಒಂದು ನೆಗೆಟಿವ್ ಫೀಡ್ಬ್ಯಾಕ್, ಒಂದು ಪಾಸಿಟಿವ್ ಫೀಡ್ಬ್ಯಾಕು. ನೆಗೆಟಿವ್ ಫೀಡ್ಬ್ಯಾಕಲ್ಲಿ ಏನಾಗುತ್ತೆ ಅಂತಂದರೆ ಹಾರ್ಮೋನ್ನ ಲೆವೆಲ್ ಹೆಚ್ಚಾದಾಗ ಅದು ಕಡಿಮೆ ಮಾಡುತ್ತೆ ನೆಗೆಟಿವ್ ಫೀಡ್ಬ್ಯಾಕಲ್ಲಿ. ಅವಾಗ ಏನಾಗುತ್ತೆ, ಇನ್ಹಿಬಿಟಿಂಗ್ ಹಾರ್ಮೋನ್ಸ್ಗಳನ್ನು ಈ ಹೈಪೋಥಾಲಮಸ್ ರಿಲೀಸ್ ಮಾಡುತ್ತದೆ. ಈ ಇನ್ಹಿಬಿಟಿಂಗ್ ಹಾರ್ಮೋನ್ಸನ್ನು ರಿಲೀಸ್ ಮಾಡಿದಾಗ ಪಿಟ್ಯುಟರಿ ಗ್ಲ್ಯಾಂಡ್ನಲ್ಲಿ ರಿಲೀಸ್ ಆಗಿರುವಂಥ ಹಾರ್ಮೋನ್ಗಳು ಕಡಿಮೆ ಆಗುತ್ತವೆ. ಕಡಿಮೆ ಆದಾಗ ಏನಾಗುತ್ತೆ, ಒಂದು ವೇಳೆ ಇನ್ನೂ ಪಿಟ್ಯುಟರಿ ಗ್ಲ್ಯಾಂಡನ್ನು ರಿಲೀಸ್ ಮಾಡಿರುವಂತಹ ಹಾರ್ಮೋನ್ಗಳನ್ನು ಇನ್ನೂ ಬೇಕಾಗಿದ್ದಾಗ ಪಾಸಿಟಿವ್ ಫೀಡ್ಬ್ಯಾಕ್ ಮತ್ತೆ ಹೈಪೋಥಾಲಮಸ್ ಹೋಗುತ್ತೆ. ಈ ಹೈಪೋಥಾಲಮಸ್ಗೆ ಮತ್ತೆ ಪಾಸಿಟಿವ್ ಫೀಡ್ಬ್ಯಾಕ್ ಹೋದಾಗ ಏನು ಮಾಡುತ್ತೆ, ಆ ಹೈಪೋಥಾಲಮಸ್ ಮತ್ತೆ ಪಿಟ್ಯುಟರಿ ಗ್ಲ್ಯಾಂಡ್ಗೆ ಹೇಳುತ್ತೆ ಇನ್ನೂ ಹಾರ್ಮೋನನ್ನು ರಿಲೀಸ್ ಮಾಡೋದಕ್ಕೆ. ಹೀಗಾಗಿ ಇವು ಎರಡರ ಮಧ್ಯೆ ರಿಲೇಷನ್ಶಿಪ್ ನಡೀತಾ ಇರುತ್ತೆ. ಇವಾಗ ಕಡಿಮೆ ಆದಾಗ ನೆಗೆಟಿವ್ ಫೀಡ್ಬ್ಯಾಕ್ ಹೋಗುತ್ತೆ, ಇನ್ನೂ ಬೇಕಾದಾಗ ಪಾಸಿಟಿವ್ ಫೀಡ್ಬ್ಯಾಕ್ ಹೋಗುತ್ತೆ. ಸೊ ಇವೆರಡನ್ನು ಕಂಟ್ರೋಲ್ ಮಾಡುವುದು ಹೈಪೋಥಾಲಮಸ್ಸೇ. ಅದು ಪಿಟ್ಯುಟರಿ ಗ್ಲ್ಯಾಂಡು ಹೈಪೋಥಾಲಮಸ್ ಎಲ್ಲಿವರೆಗೆ ಹೇಳುವುದಿಲ್ಲೋ ಅಲ್ಲಿಯವರೆಗೂ ಆ ಹಾರ್ಮೋನ್ಗಳನ್ನು ಇದು ರಿಲೀಸ್ ಮಾಡುವುದಿಲ್ಲ. ಪಿಟ್ಯುಟರಿ ಗ್ಲ್ಯಾಂಡ್ ಮತ್ತು ಹೈಪೋಥಾಲಮಸ್ನ ಇನ್ನೂ ಪಾರ್ಟ್ಸ್ಗಳ ಬಗ್ಗೆ ತಿಳ್ಕೊಳ್ಳೋದಕ್ಕಾಗಿ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಟ್ರೈ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್.